ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿದೆ ಎನ್ನಲಾದ ಅಕ್ರಮದ ಬಗ್ಗೆ ಕೇಂದ್ರ ಸರ್ಕಾರದ ಇ ಡಿ ಅಧಿಕಾರಿಗಳು ತನಿಖೆ ನೆಪದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ ಉದ್ದೇಶಪೂರ್ವಕವಾಗಿ ಕಿರುಕುಳ ನೀಡುತ್ತಿದ್ದು, ಈ ಕ್ರಮಕ್ಕೆ ಈಗಿನ ಸರ್ಕಾರವೇ ನೇರವಣೆ ಎನ್ನುವಂಥ ಆರೋಪಗಳನ್ನು ಒಪ್ಪಿಕೊಳ್ಳುವಂತೆ ಬೆದರಿಕೆ ಹಾಕುತ್ತಿರುವುದಾಗಿ ದೂರು ನೀಡಿರುತ್ತಾರೆ.
ಇದೇ ಬರಲಿದ್ದು, ಇದೇ ಬರ್ತದೆ. ಎಲ್ಲ ಕೊಟ್ಟು ಕಳ್ಸಂತ ಹೇಳಿ,
ಮಾನ್ಯ ಸಭಾಪತಿಗಳೇ, ದಿನಾಂಕ ಇಪ್ಪತ್ತೆರಡು ಏಳು ಇಪ್ಪತ್ನಾಲ್ಕರಂದು ಶ್ರೀ ಕಲ್ಲೇಶ್ ಬಿ, ಹೆಚ್ಚುವರಿ ನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ, ಗೆಸ್ಟೆಡ್ ಅಧಿಕಾರಿ, ಐವತ್ನಾಲ್ಕು ವರ್ಷ, ಇವರು ರಾಜ್ಯದ ಇತಿಹಾಸದಲ್ಲಿ ಕಂಡರಿಯದ ರೀತಿಯಲ್ಲಿ ದೂರನ್ನು ವಿಲ್ಸನ್ ಗಾರ್ಡನ್ ಪೊಲೀಸ್ ಠಾಣೆಯಲ್ಲಿ ದಾಖಲಿಸಿದ್ದಾರೆ.
ಕೊಟ್ಟು ಕಳ್ಸಂತ ಹೇಳಿ, ಕೊಟ್ಟು ಕಳ್ಸತ್ ನಮ್ಮ ಮಹೇಶಿಗೆ ಮಹೇಶಿಗೆ ಹೇಳಿ. ಮಹೇಶನ ಕಡೆ ಲೆಟ್ರ್ ಮಹೇಶನ ಕಡೆ ಇಲ್ಲಿ ಕೊಟ್ಟು. ಹಾಂ, ಬಂತು ಬಂತು ಬಿಡು, ಬಂತು ಬಂತು, ಏಯ್ ಬಂತು.
ದೂರಿನಲ್ಲಿ ಜಾರಿ ನಿರ್ದೇಶನಾಲಯ ಇಡಿ ಅಧಿಕಾರಿಗಳಾದ ಮಿತ್ತಲ್ ಮತ್ತು ಮುರಳಿ ಕಣ್ಣನ್ ಎಂಬ ಇಡಿ ಅಧಿಕಾರಿಗಳಿಬ್ಬರೂ ಸೇರಿ ವಾಲ್ಮೀಕಿ ನಿಗಮದ ಅಕ್ರಮದ ಬಗ್ಗೆ ತನಿಖೆ ನಡೆಸುವಾಗ ನೀನೊಬ್ಬ ಅಪರಾಧಿ, ನಿನ್ನನ್ನು ಈಗಲೇ ಅರೆಸ್ಟ್ ಮಾಡುತ್ತೇವೆ, ಇಡಿ ಬಗ್ಗೆ ನಿನಗೆ ಗೊತ್ತಿಲ್ಲ, ಎರಡು ಮೂರು ವರ್ಷ ನಿನಗೆ ಬೇಲ್ ಸಿಗುವುದಿಲ್ಲ, ನಿನ್ನ ಹೇಳಿಕೆಯನ್ನು ನಾನು ಓದಿದ್ದೇನೆ, ಇದು ಪ್ರಯೋಜನಕ್ಕೆ ಬರುವುದಿಲ್ಲ, ನಿನಗೆ ಇಡಿ ಸಹಾಯ ಮಾಡಬೇಕೆಂದರೆ ನೀನು ಬರೆದು ಕೊಡಬೇಕು, ಎಂ ಜಿ ರೋಡ್ ಖಾತೆಗೆ ಹಣವನ್ನು C M sir, Nagendra sir ಮತ್ತು ಎಫ್ ಡಿ ನಿರ್ದೇಶನದಂತೆ ಮಾಡಿರುತ್ತೇನೆ, ಅವರ ಒತ್ತಡ ಇತ್ತೆಂದು ಬರೆದುಕೊಡಲು ತಿಳಿಸಿರುತ್ತಾರೆ. ಪದೇ ಪದೇ ಪ್ರಶ್ನೆ ಕೇಳಿ ನಿನಗೆ ಏಳು ವರ್ಷ ಶಿಕ್ಷೆ, ಜೈಲು ಶಿಕ್ಷೆ ಮಾಡಿಸುವವರಿಗೆ ಬಿಡುವುದಿಲ್ಲ ಎಂದು ನನ್ನನ್ನು ಭಯಭೀತನನ್ನಾಗಿ ಮಾಡಿರುತ್ತಾರೆ. ನಂತರ ಶ್ರೀ ಮಿತ್ತಲ್ ರವರು ಶ್ರೀ ಕಣ್ಣನ್ ರವರಿಗೆ ದೂರವಾಣಿ ಕರೆ ಮಾಡಿ ತಮ್ಮ ಚೇಂಬರ್ಗೆ ಕರೆಸಿಕೊಂಡು ಪುನಃ ಇಬ್ಬರೂ ಸೇರಿ ಅದೇ ಪ್ರಶ್ನೆ ಕೇಳಿದರು.
ಸಂಸದೀಯ ವ್ಯವಸ್ಥೆ ವ್ಯವಸ್ಥೆಯಲ್ಲಿ ಹೌದಲ್ಲ, ನ್ಯಾಯಾಲಯದಲ್ಲಿ ವಿಚಾರಣೆ ಇದು ಇದಾದ ನಂತರ ತಗೋಬೇಕು.
ಸಿಎಂ ಸರ್, ನಾಗೇಂದ್ರ ಸರ್ ಮತ್ತು ಎಫ್ ಡಿ ಅವರ ಸೂಚನೆ ಇತ್ತು ಎಂದು ಒಪ್ಪಿಕೋ, ಇಲ್ಲದಿದ್ದರೆ ಈಗಲೇ ಅರೆಸ್ಟ್ ಮಾಡುತ್ತೇವೆ ಎಂದು ಭಯ ಬರುವಂತೆ ವಾತಾವರಣ ಸ್ಪಷ್ಟ ಮಾಡಿರುತ್ತಾರೆ ಎಂದು ದೂರಿನಲ್ಲಿ ತಿಳಿಸಿರುತ್ತಾರೆ.
ಸರಿ, ಹೇಳ್ತೀನಿ ಬಿಡಿ.
ಇಡಿ ಅಧಿಕಾರಿಗಳು ತಮ್ಮ ಸಂವಿಧಾನಬದ್ಧ ಕರ್ತವ್ಯಗಳನ್ನು ನಿರ್ವಹಿಸುವುದನ್ನು ಬಿಟ್ಟು ಚುನಾಯಿತ ಸರ್ಕಾರವನ್ನು ಬುಡಮೇಲು ಮಾಡುವ ದುಷ್ಕೃತ್ಯಕ್ಕೆ ಇಳಿದಿರುವುದು ಕುರಿತು ಹಾಗೂ ಸಾರ್ವಜನಿಕ ಅತ್ಯಂತ ಮಹತ್ವವುಳ್ಳ ಈ ವಿಷಯವನ್ನು ಕುರಿತು ಪ್ರಸ್ತಾಪಿಸುತ್ತಿದ್ದೇನೆ.
ಹಾಂ, ಇಲ್ಲ ಹೇಳ್ತೀನಿ, ಇಲ್ಲ
ಈ ಸದನ ಒಂದು ನಿರ್ಣಯವನ್ನು ಮಾಡಿ ಈ ಇಡಿಯನ್ನು ಬಹಿಷ್ಕರಿಸಬೇಕು ಅಂತೇಳಿ ನಾನು ಕೇಳ್ಕೊಳ್ತೀನಿ. ಅದೇ ಥರ ಸ ಮುಂದೆ ತಾವು ನನಗೆ ಚರ್ಚೆಗೂ ಅವಕಾಶ ಕೊಡಬೇಕು.
ನೀವೀಗ ಯಾವುದು ಸಂವಿಧಾನಬದ್ಧ
ನಾನು ಮಾತು ನಾನು ಈಲ್ಡ್ ಆಗಿಲ್ಲ ಸರ್, ನಾನು ಈಲ್ಡ್ ಆಗಿಲ್ಲ. ನನಗೆ ಐದು
ಅವ್ರು ಹೇಳಿ ಹೇಳಿ
ಸಂಸ್ಥೆಗೆ
ನಿಮಿಷ ಟೈಮ್ ಕೊಟ್ಟಿದ್ದೀರಿ,
ಹೇಳಿ, ನೀವು ಕೂಡ ಹೇಳಿ ಹೇಳಿ
ಪಾಯಿಂಟ್ ಆಫ್
ನನಗೆ ಟೈಮ್ ಕೊಟ್ಟಿದ್ದೀರಿ.
ಹೇಳಿ ಹೇಳಿ ಅವ್ರು ಹೇಳಿ,
ಸಂವಿಧಾನಬದ್ಧ ಸಂಸ್ಥೆಗೆ
ಸಿದ್ದರಾಮಯ್ಯನವರ ಕಾಂಗ್ರೆಸ್, ಸಿದ್ದರಾಮಯ್ಯನವರ
ಅವ್ರು ಮಾತಾಡಂತ ಹೇಳಿ,
ಬಹಿಷ್ಕರಿಸಬೇಕು ಅಂತೇಳಿ
ನೇತೃತ್ವದ ಸರ್ಕಾರ
ಅವ್ರು ಮಾತಾಡಂತ ಹೇಳಿ,
ಈಗ
ಸರ್, ನನಗೆ ನನಗೆ ಟೈಮ್ ಕೊಟ್ಟಿದ್ದೀರಿ,
ನೀವು ಕೊಡಿ ಕೊಡಿ, ನೀವು ಕೊಡ್ರಿ,
ಸಭಾಪತಿಗಳೇ,
ನೀವು ಕೊಡತ್ತೆ ಹೇಳ್ರಿ ಅವ್ರಿಗೆ.
ನನಗೆ ಅವಕಾಶ ಕೊಟ್ಟಿದ್ದೀರಿ,
ಒಂದು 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 ರಾಂಗ್ ಪ್ರಾಕ್ಟೀಸ್ ನ ಹಾಕೊಡ್ತಾ
ಒಂದು ನಿಮಿಷ, ಎರಡು ನಿಮಿಷ ಟೈಮ್ ಕೊಟ್ಟವ್ರು.
ನನಗೆ ಅವಕಾಶ ಕೊಟ್ಟಿದ್ದೀರಿ
ಇದೆ ಸದನ, ಒಂದು ರಾಂಗ್ ಪ್ರಾಕ್ಟೀಸ್ ನ ಹಾಕೊಡ್ತಾ
ಸರ್.
ನೀವು ಕೊಡಿ,
ಇದೆ ಸದನ,
ಸಿದ್ದರಾಮಯ್ಯನವರ ಸರ್ಕಾರ ತನ್ನ
ನೀವು ಕೊಡ್ರಿ, ಏಯ್
ಒಂದು ರಾಂಗ್
ಉತ್ತಮ ಆಡಳಿತ ನೀಡುವ
ನೀವು ಕೊಡೋ ಮಾರ.
ಪ್ರಾಕ್ಟೀಸ್ ನ ಹಾಕೊಡ್ತಾ ಇದೆ ಸದನ.
ಸಾಮರ್ಥ್ಯದೊಂದಿಗೆ ಕರ್ನಾಟಕದ ಜನರ
ನಾ ಹೇಳ್ತೀನಿ,
ಸಭಾಪತಿಗಳೇ,
ಜೊತೆಗೂಡಿ ಅಭಿವೃದ್ಧಿಯ ಪಯಣವನ್ನು
ನಾ ಹೇಳಿದ ನಂತರ ಮಾತಾಡ್ರಿ.
ನಾಳೆ ಅಕ್ರಮ ಮಾಡೋರಿಗೆ
ಅಲ್ಲಲ್ಲ
ಆರಂಭಿಸಿಕೊಂಡು
ನಾ
ಸಹಕಾರ ಕೊಡೋ
ಮುನ್ನಡೆಸಿಕೊಂಡು
ಹೇಳ್ತೀನಿ,
ರೀತಿನಲ್ಲಿ ಆಡಳಿತ
ಹೋಗುವಲ್ಲಿ ಅನೇಕ
ಅಲ್ಲ ಅಲ್ಲ
ಪಕ್ಷ ವರ್ತನೆ ಮಾಡ್ತಾ ಇದೆ.
ತೊಡಕುಗಳ ಹೊರತಾಗಿಯೂ ವಿಚಲಿತಲಾಗದೆ ತಾನು ಹಾಕಿಕೊಂಡ ಗುರಿ ಕನಸುಗಳಿಂದ ಸಾಗುತ್ತಿದೆ.
ಅಲ್ಲಲ್ಲ ಬಹಿಷ್ಕಾರ ಹಾಕಕ್ಕೆ, ಇಡಿ ಬಗ್ಗೆ ಬಹಿಷ್ಕಾರ ಹಾಕಕ್ಕೆ ಇವ್ರು ಯಾರು?
ಅಲ್ಲ, ಈಗ ಈಗ
ಸರ್ಕಾರ ಪರಿಚಯಿಸಿದ ಅನೇಕ ವಿನೂತನ
ಸಂವಿಧಾನಬದ್ಧ ಸಂಸ್ಥೆಯನ್ನ
ಒಂದ್ ಸಂವಿಧಾನಬದ್ಧ ಸಂಸ್ಥೆ
ಕಾರ್ಯಕ್ರಮಗಳು
ಬಹಿಷ್ ನಾವೇ
ಬಹಿಷ್ಕಾರ ಹಾಕ್ಬೇಕು ಅಂತ
ನಾವು ಉಳಿದ ರಾಜ್ಯಗಳಿಗಿಂತ
ಪೊಲೀಸರಿಗೆ ತಕ್ಕ
ಹೇಳ್ತಾರೆ.
ಭಿನ್ನವಾಗಿ ತಲೆ ಎತ್ತಿ ನಿಲ್ಲುವಂತೆ ಮಾಡಿದೆ.
ಬಹಿಷ್ಕಾರ ಹಾಕಕ್ಕೆ ಯಾರು ಬಹಿಷ್ಕಾರ ಹಾಕ್ಬೇಕು?
ನಾ ಹೇಳ್ತೀನಿ ಬಿಡ್ರಿ. ನನಗೆ ಹೇಳಕ್ಕೆ
ಅನೇಕ ರಾಜ್ಯಗಳು ಅಷ್ಟೇ
ಅಲ್ಲ, ಇದು ಇದು
ನನಗೆ ಹೇಳಕ್ ಬಿಡಿ, ನಾ ಹೇಳ್ತೀನಿ.
ಕೇಂದ್ರ ಸರ್ಕಾರವೂ ಸಹ ಈ ಕಾರ್ಯಕ್ರಮಗಳನ್ನು ಅನುಸರಿಸಿದೆ.
ಎಲ್ಲಿಗೆ ಹೋಗ್ತಾ ಇದೆ ಇದು?
ಸಭಾಪತಿಗಳೇ,
ನಮ್ಮ ಬಹುತೇಕ ಕ್ಷೇಮಾಭಿವೃದ್ಧಿ ಕಾರ್ಯಕ್ರಮಗಳು ಹಾಗೂ
ಆಯ್ತಾಯ್ತು,
ನೀವು
ಯೋಜನೆಗಳು ಕರ್ನಾಟಕ ರಾಜ್ಯವನ್ನು ವಿಶ್ವದ
ಅರ್ಧ ಗಂಟೆ ಚರ್ಚೆಗೆ ಅವಕಾಶ
ಈಗ ನಿನ್ನ
ಕೂಡ್ರಿ ಕೂಡ್ರಿ
ಅತ್ಯುತ್ತಮ ಸರ್ಕಾರಗಳಿಗೆ
ಮುಖ್ಯಮಂತ್ರಿಗಳೇ ಇದ್ರ ಬಗ್ಗೆ ನಿನ್ನೆ ಒಪ್ಕೊಂಡಿದ್ದಾರೆ,
ಯಾಕಂದ್ರೆ ಬಹಳ ಮಹತ್ವವಾಗಿದೆ.
ಸಮಾನವಾಗಿ ನಿಲ್ಲುವಂತೆ ಮಾಡಿದೆ.
ತಪ್ಪಾಗಿದೆ,
ಆಯ್ತ್ರಿ
ಹಗರಣದಲ್ಲಿ
ವಾಲ್ಮೀಕಿ
ವೆಂಕಟೇಶ್,
ಕರ್ನಾಟಕ ಜನತೆ ಈಗ
ಹಗರಣದಲ್ಲಿ ತಪ್ಪಾಗಿದೆ,
ನಾಳೆ
ಬೇಕಾಗಿರೋದು
ಮಾನ್ಯ ಸಭಾಧ್ಯಕ್ಷರೇ,
ನಾಳೆ
ಸಮೃದ್ಧಿ ಮತ್ತು ಅಭಿವೃದ್ಧಿ.
ತಪ್ಪಾಗಿದೆ ಅಂತ ಹೇಳಿದ್ದಾರೆ.
ಅಪಾದಿತನ ಸ್ಥಾನದಲ್ಲಿ ಇವನು
ಮಾತುಗಳಲ್ಲಾಗಲಿ ಶುಷ್ಕ ರಾಜಕಾರಣಗಳಲ್ಲಿ
ಇದು ತನಿಖೆ ಹಂತದಲ್ಲಿದೆ,
ಯಾರ ಮೇಲೆ ಬೇಕಾದ್ರೂ ಹೇಳ್ಬೋದು
ಅವರಿಗೆ
ಇದು ತನಿಖೆ
ತಾನು
ಬೇಕಿಲ್ಲ ಎಂಬುದು
ಹಂತದಲ್ಲಿದೆ.
ತಪ್ಪಿಸ್ಕೊಳ್ಳೋದಕ್ಕೆ.
ಲೋಕಸಭಾ ಚುನಾವಣೆಯಲ್ಲಿ ಬಯಲಾಗಿದೆ.
ಇದ್ರ ಬಗ್ಗೆ ಇದು ಚರ್ಚೆ ಮಾಡೋ ಅವಶ್ಯಕತೆ ಇದೆಯಾ?
ಸಾಕು.
ಇದ್ರ ಬಗ್ಗೆ ಚರ್ಚೆ ಮಾಡೋ ಅವಶ್ಯಕತೆ ಇದೆಯಾ?
ಏಕಚಕ್ರಾಧಿಪತ್ಯ ಎಂಬಂತೆ ಎರಡು ಅವಧಿಗೆ ಕೇಂದ್ರ ಸರ್ಕಾರದಲ್ಲಿ ಆಳ್ವಿಕೆ
ನಾ ಹೇಳ್ತೀನಿ,
ಎಲ್ಲ
ನಡೆಸಿದ ಬಿಜೆಪಿ
ನಾನು ಕೇಳೋ ಮಟ್ಟ ಬಿಡಿ.
ತನಿಖೆಯಿಂದ
ಈ ಬಾರಿ
ನಾ
ಪಾರಾಗ್ಲಿಕ್ಕೆ ನಾಟಕ ಮಾಡ್ತಾ ಇದೆ, ನಾಟಕ ಮಾಡ್ತಾ ಇದ್ದಾರೆ,
ಸಾಮಂತರಂತೆ ನಡೆದುಕೊಳ್ಳುವ ಸ್ಥಿತಿ ಸೃಷ್ಟಿಯಾಗಿದೆ. ಇದನ್ನು ಅರ್ಥ
ವೆಂಕಟೇಶ್
ಡ್ರಾಮಾ ಮಾಡ್ತಾ ಇದ್ದಾರೆ.
ಮಾಡಿಕೊಂಡು ನಿಲುಗಡೆ ನಿಂತು ಸತ್ಯದ ಪರಾಮರ್ಶೆ ಮಾಡಿಕೊಳ್ಳಬೇಕು.
ತನಿಖೆಯಿಂದ ಪಾರಾಗ್ಲಿಕ್ಕೆ ಡ್ರಾಮಾ ಮಾಡ್ತಾ ಇದ್ದಾರೆ.
ಇಡಿ ಪರವಾಗಿ ಇವ್ರು ಯಾಕೆ ಮಾತಾಡ್ತಾ
ಈ ನಿರ್ಣಯ ಕೈಗೊಂಡು ಅದರಲ್ಲಿ
ಅಲ್ಲ,
ಇದ್ದಾರೆ?
ಬಿಡ್ರಿ, ಸಾಕು,
ಇಡೀ ತನಿಖೆನ ಎದುರಿಸಕ್ಕೆ ತಾಕತ್ತಿದ್ದೀರ ಇವರು?
ಚರ್ಚಿಸುವ ಕಾಲ ಮುಗಿದಿದೆ. ಚರ್ಚಿಸಿ ನಿರ್ಣಯ ಕಾಲ ಈಗ ಬಂದಿದೆ.
ಬಹಿಷ್ಕಾರ ಮಾಡಿ ಅಂತ ಹೇಳ್ತಾರಲ್ಲ,
ಆದಿದ್ದೆಲ್ಲ ಒಳ್ಳೆಯದೇ ಆಯಿತು,
ಸಾಕ್ರಿ,
ಬಹಿಷ್ಕಾರ ಮಾಡಿ ಅಂತ ಹೇಳ್ತಾರಲ್ಲ,
ಈ ದಾಸರ ಪದ
ಸಾಕು
ಇದು ಎಷ್ಟು ಮಾತ್ರ ಸರಿ?
ಆದಿದ್ದೆಲ್ಲ ಒಳ್ಳೆಯದೇ ಆಯಿತು ಎಂದು ಹೇಳುವುದು
ಇದು
ಸಾಕು, ಕ್ಲೋಸ್,
ಈ ಸಂದೇಶವನ್ನು ಅರ್ಥ ಮಾಡಿಕೊಂಡು
ಚೋರ್ ಕೋತ್ವಾಲ್ ಕಾ ಡಾಂಟಾ ಅನ್ನೋ
ಸಾಕ್ರಿ
ಕರ್ನಾಟಕದ ಸರ್ವಾಂಗೀಣ ಕಲ್ಯಾಣಕ್ಕೆ ಸರ್ಕಾರದ ಜೊತೆ ಕೈ ಜೋಡಿಸಲು ಹಿಂದೆ
ನಾಣ್ಣುಡಿಗೆ ತಕ್ಕಂತ ಇದೆ. ಚೋರ್ ಕೋತ್ವಾಲ್ ಕೋ ಡಾಂಟಾ ಅನ್ನೋ ನಾಣ್ಣುಡಿಗೆ ತಕ್ಕಂತೆ
ವೆಂಕಟೇಶ್,
ಹಾಕಿದ್ರೆ ಜಾಣರ ಜಾಣರಾದ
ಇವ್ರ ವರ್ತನೆ ಇದೆ.
ವೆಂಕಟೇಶ್ ಬಿಡಿ, ಗೊತ್ತಾಯ್ತು, ಬಿಡಿ, ಸಾಕು ಬಿಡಿ
ಕಲ್ಯಾಣ ಕರ್ನಾಟಕ ಇನ್ನೊಮ್ಮೆ ಮತದಾರರು ನಿಮ್ಮನ್ನು ಮೇಲೆ ಕೇಳದಂತೆ ಪೆಟ್ಟು ಕೊಡುತ್ತಾರೆ.
ವೆಂಕಟೇಶ್,
ಸಭಾಪತಿಗಳ ಮೂಲಕ ಸದನಕ್ಕೆ ನನ್ನದೊಂದು ಸವಿನಯ ಪ್ರಾರ್ಥನೆ.
ವಾದಂತ ರಚಿತವಾದಂತ ಒಂದು ಇನ್ವೆಸ್ಟಿಗೇಷನ್ ಏಜೆನ್ಸಿಗಳ ಬಗ್ಗೆ
ಶಾಸನ ರಚನೆಗೆ ಯಾವುದೇ ಭಂಗ ಬಾರದಂತೆ
ಸಾಕ್ರಿ,
ಆತ್ಮಸ್ಥೈರ್ಯ ಕುಂದಿಸುವಂತ ಕೆಲಸ
ನೋಡಿಕೊಳ್ಳುವುದು ನಮ್ಮ
ನೀವು ತಡೀರಿ ಒಂದ್
ಮಾಡಿದ್ರೆ ಏನಿದ್ರ ಅರ್ಥ
ಧರ್ಮವಾಗಿ ಬಿಡಬೇಕು.
ನಿಮಿಷ, ಒಂದ್ ನಿಮಿಷ ತಡೀರ ಹೇಳೋ ಮಟ್ಟ.
ಅಂತ ಇದು? ಇಡೀ ಬಗ್ಗೆ ಇವ್ರ್ಯಾಕೆ ಮಾತಾಡ್ತಾ ಇದ್ದಾರೆ?
ಹಾ, ಕೂಡಿರಿ ಕೂಡ್ರಿ, ಒಂದ್ ನಿಮಿಷ ಕೂಡ್ತೀರಿ, ಒಂದ್ ನಿಮಿಷ ಕೂಡ್ತೀರಿ, ಒಂದ್ ನಿಮಿಷ ಕೂಡ್ತೀರಿ
ಗತಿ ಏನು? ಸರ್ಕಾರ ನಡೆಸುವಂತ ಯಾವ ರೀತಿ ನಡೀಬಹುದು?
ಸರ್, ಈಗ
ನೀವು, ಒಂದ್ ನಿಮಿಷ ಕೂಡ್ತೀರಿ ನೀವು.
ಇನ್ವೆಸ್ಟಿಗೇಷನ್ ಏಜೆನ್ಸಿಗಳ
ನನ್ನ ತೀರ್ಮಾನ ಕೇಳಿ, ನಾ ಹೇಳೋ ಮಟ್ಟ ಕೇಳಿ.
ಮಾತಾಡೋಕ್ ಅವಕಾಶ ನನಗೆ ಕೊಟ್ಟಿರೋದು ಸರ್, ಮಾತಾಡೋಕ್ ಅವಕಾಶ ಕೊಟ್ಟಿರೋದು ನನಗೆ,
ನಾನು ಮಾತಾಡಿದ ನಂತರ ಮಾತಾಡಿ, ನಾ ಮಾತಾಡಿದ ನಂತರ ಮಾತಾಡಿ, ನಾ ಮಾತಾಡಿದ ನಂತರ ಮಾತಾಡಿ, ನಾ ಮಾತಾಡಿದ ನಂತರ ಮಾತಾಡಿ.
ಮಾತಾಡೋಕ್ ಅವಕಾಶ ಕೊಟ್ಟಿರೋದು ನನಗೆ.
ಸರ್, ಇಡಿ ಅಂದ್ರೆ
ಈಗ
ನೋಡಿ, ಒಂದ್ ನಿಮಿಷ ನೀವು ಕೂಡ್ರಿ,
ಅವ್ರು ಸರ್, ಅರ್ಧ ಗಂಟೆ ಚರ್ಚೆ ಕೊಡ್ಬೇಕು ಸರ್
ಒಬ್ಬ ರಾಜ್ಯದ ಅಧಿಕಾರಿ
ಕೂಡ್ರಿ, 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 ಕೂಡ್ರಿ
ಅವಕಾಶ.
ಒಬ್ಬ ರಾಜ್ಯದ ಅಧಿಕಾರಿ ಮೇಲೆ ಸರ್ ಕೂಡ್ತೀನಿ ಸರ್, ಕೂಡ್ತೀನಿ ಒಂದ್ ನಿಮಿಷ.
ನೀವು ಕೂಡ್ರಿ, ನೀವು ಕೂಡ್ರಿ. ಇಲ್ಲ, ಭಾಷಣ ಇಲ್ಲ, ಭಾಷಣ ಇಲ್ಲ.
ಈ ರಾಜ್ಯದ ಅಧಿಕಾರಿ ಮೇಲೆ
ನೋ, ಯಾವ್ದು ಕಡ್ತಕೋಬಾರ್ದು, ಕಡ್ತಕೋಬಾರ್ದು,
Who is Kallesh?
ಕಡತಕ್ಕೆ ಹೋಗಲ್ಲ ಒಬ್ಬ ರಾಜ್ಯದ ಅಧಿಕಾರಿ
ಇಲ್ಲ, ಕಡ್ತಕ್ ಹೋಗಿಲ್ಲ, ಕಡ್ತಕ್
He is one of the accused.
ಮೇಲೆ ಕೇಂದ್ರ ಸರ್ಕಾರದ
ಹೋಗಂಗಿಲ್ಲ ಹೇಳಿದ್ದೀನಿ ನಾನು,
He is one of the accused.
ಅಧಿಕಾರಿಗಳು,
ಕಡ್ತಕ್ ಹೋಗಂಗಿಲ್ಲ ಹೇಳಿದ್ದೀನಿ. ಕುತ್ಕೊ, ಕಡ್ತಕ್ ಹೋಗಂಗಿಲ್ಲ, ಕುತ್ಕೊಳ್ಳಿ, ಕುತ್ಕೊಳ್ಳಿ.
ರಾಜ್ಯ ಸರ್ಕಾರದ ಅಧಿಕಾರಿ ಒಂದು ಕೇಸ್ ಕೂಡ ಫೈಲ್ ಮಾಡಿದ್ದಾನೆ ಸರ್.
ಇಲ್ಲ ಇಲ್ಲಿ ಕೂಡಿ, ಕೂಡ ಕೊಡ್ಬೇಕ್ರಿ ನೀವು, ಯಾಕೆ ಮಾತಾಡ್ತೀರಿ?
ಕೂತ್ಕೊಳ್ತೀನಿ ಸರ್. ಸರ್ ಅಲ್ಲ, ಇಷ್ಟು.
ಆಯ್ತು, ಕೂಡಿ ಕೂಡಿ, ನಾ ಹೇಳ್ತೀನಿ, ಹೇಳಿದ್ರೆ ಹೇಳಿ, ಕೂತ್ಕೊಳ್ಳಿ.